ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಡಾರ್ಲಿಂಗ್ ಧನು. ವೀಕೆಂಡ್ ಬಂತು ಅಂದ್ರೆ ಸಾಕು, ಕಿಚ್ಚ ಸರ್ ಯಾರಿಗೆಲ್ಲ ಕ್ಲಾಸ್ ತಗೊಂತಾರೆ, ಕಿಚ್ಚನ ಚಪ್ಪಾಳೆ ಯಾರು ಸಿಗುತ್ತೆ. ಮೊದಲದಾಗಿ ಸ್ಯಾಟರ್ಡೆ ಎಪಿಸೋಡ್ ತಗೊಂಡಾಗ ಯಾರೆಲ್ಲ ಸೇವ್ ಆಗ್ತಾರಂತ ತುಂಬಾ ಅನುಮಾನಗಳು, ಪ್ರಶ್ನೆಗಳು ಕಾಡ್ತಾ ಇರ್ತವೆ. ಆ ಪ್ರಶ್ನೆಗಳಿಗೆ ಈ ವಿಡಿಯೋದಲ್ಲಿ ಉತ್ತರ ಖಂಡಿತವಾಗ್ಲೂ ಸಿಗುತ್ತೆ. ಮುಖ್ಯವಾಗಿ ನಮ್ಮ ಅಶ್ವಿನಿ ಗೌಡ ಶಬರಿ ಕದಂಗ್ ಕಾಯ್ತಾ ಇದ್ದು ಕಿಚ್ಚನ ಚಪ್ಪಾಳೆಗೆ ಮತ್ತು ಸಿಕ್ತಾ? ಈ ವಾರದ ಕಿಚ್ಚನ ಚಪ್ಪಾಳೆ ಯಾರು ಸಿಕ್ತು? ತಪ್ಪುಗಳೆಲ್ಲ ಮಾಡಿದ್ರು, ಆದ್ರೂ ಕೊಟ್ರ? ಮತ್ತು ಸೇವ್ ಆಗಿದ್ದು ಯಾರು? ವೀಕೆಂಡ್ ಎಪಿಸೋಡ್ ಹೇಗಿರುತ್ತೆ? ಕ್ಲಾಸ್ ಎಲ್ಲ ಯಾರು ತಗೊಂಡು ಅಂತೆಲ್ಲ ಮಾತಾಡೋಣ. ಚಾನಲ್ ಯಾರು ಹೊಸ ನೋಡ್ತಿದ್ರೆ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮುಖ್ಯವಾಗಿ ವಿಷಯಕ್ಕೆ ಬಂದ್ಬಿಡ್ತೀನಿ. ಈ ಸ್ಯಾಟರ್ಡೆ ಎಪಿಸೋಡ್ ಅಲ್ಲಿ ಸೇವ್ ಆಗಿದ್ದು ನಮ್ಮ ರಘು ಅವರು ಸೇವ್ ಆಗ್ತಾರೆ, ಗೊತ್ತಿರುತ್ತೆ. ವೀಕೆಂಡ್ ಅಲ್ಲಿ ತುಂಬಾ ಚೆನ್ನಾಗೆಲ್ಲ ಪರ್ಫಾರ್ಮೆನ್ಸ್ ಮಾಡ್ತಾರೆ. ಆ ಪರ್ಫಾರ್ಮೆನ್ಸ್ ಗೆ ಸೇವ್ ಆಗ್ತಾರೆ, ಸೇವ್ ಆಗ್ಬೋದು ಕೂಡ. ಅದಾದ್ಮೇಲೆ ನಮ್ಮ ಅಶ್ವಿನಿ ಗೌಡ ಕೂಡ ತುಂಬಾ ಆರೋಗ್ಯಂಟ್ ಆಗಿದ್ರು, ತುಂಬಾ ಅಹಂಕಾರ, ದುರಹಂಕಾರ, ಕೋಪ ಎಲ್ಲ ಮಾತಾಡ್ತಾ ಇದ್ರು. ಬಟ್ ಈ ವೀಕ್ ಅಲ್ಲಿ ತುಂಬಾ ತಾಳ್ಮೆಯಿಂದ ಇದ್ರು. ಗ್ರೂಪ್ ಅಲ್ಲಿ ಇದ್ದಾಗ ಎಲ್ಲರನ್ನು ಒಗ್ಗೂಡಿಸಿ, ಎಲ್ಲರನ್ನ ಆಟ ಚೆನ್ನಾಗ್ ಆಡ್ಸಿ, ಏನನ್ನಾಗ್ಲಿ ನಾನು ಇರ್ತೀನ ಅಂತ ಒಂದು ಭಾವನೆ ತಗೊಂಡ್ಬರ್ತಾ ಇದ್ರು. ಆ ಕಾರಣಕ್ಕೆ ಅವರು ಸೇವ್ ಆಗಿದ್ರೆ. ಇನ್ನು ಅದಾದ್ಮೇಲೆ ಮುಖ್ಯವಾಗಿ ಈ ವಾರದ ಕಿಚ್ಚನ ಚಪ್ಪಾಳೆ ಶಬರಿ ಕಾದಂಗ್ ಕಾದ ನಮ್ಮ ಅಶ್ವಿನಿ ಅವರಿಗೆ ಈ ವಾರದ ಕಿಚ್ಚನ ಚಪ್ಪಾಳೆ ಸಿಕ್ತು. ಕೊನೆಗೂ ಚಪ್ಪಾಳೆ ಜೊತೆಗೆ ಸೇವ್ ಆಗಿದ್ದಾರೆ ನಮ್ಮ ಅಶ್ವಿನಿ ಗೌಡ. ಈ 7ನೇ ವಾರದ ಕಿಚ್ಚನ ಚಪ್ಪಾಳೆ ಅಶ್ವಿನಿ ಗೌಡ ಅವರಿಗೆ. ಇನ್ನು ಸಖತ್ ಕ್ಲಾಸ್ ಅಂದ್ರೆ ಸುಮಾರಾಗಿ ರಕ್ಷಿತ್ ಅವರಿಗೆ ಸುಮಾರು ಒಂದು ಹಾಫ್ ಅನ್ ಅವರ್ ಕ್ಲಾಸ್ ಇದೆ ಅಂತೆ ಇವತ್ತು ಎಪಿಸೋಡ್ ಅಲ್ಲಿ. ಹೆಚ್ಚಾಗಿ ರಿಷಾ, ರಾಶಿಕಾ, ರಕ್ಷಿತಾ ಈ ಮೂರ್ ಜನಕ್ಕೆ, ರಾಶಿ ರಕ್ಷಿತಗೆ ಸುಮಾರು ಕ್ಲಾಸ್ ಇದೆ. ಸಖತ್ತಾಗಿ ಬೈದಾರಂತ ಅಂದ್ರೆ ಅವರು ಒಂದು ಡಿಸಿಷನ್ ತಗೋಬಹುದು, ಒಂದ್ ಮಾತಾಗಿರ್ಬೋದು, ಅಷ್ಟು ಜನ ಕನ್ವಿನ್ಸ್ ಮಾಡಿದ್ರು ಕನ್ವಿನ್ಸ್ ಆಗದೆ ಇರ್ಬೋದು. ಈ ಎಲ್ಲಾ ವಿಷಯಗಳ ಕನ್ಸಿಡರ್ ಮಾಡಿ ಸಖತ್ತಾಗಿ ರುಬ್ಬಿದ್ದಾರೆ, ಸಖತ್ತಾಗಿ ಬೆಂಡೆ ಎತ್ತಿದ್ದಾರೆ ಅಂತ ಹೇಳ್ಬೋದು ರಕ್ಷಿತಗೆ ಮತ್ತು ರಾಶಿಗೆ. ಅದೇ ರೀತಿಯಾಗಿ ಗಿಲ್ಲಿ ಅವರು ಕೂಡ ಸಖತ್ ಕ್ಲಾಸ್ ಇದೆ. ಕಾರಣ ಏನಂದ್ರೆ ಒಂದು ಟೀಮ್ ಅಂತ ಬಂದಾಗ, ಟೀಮ್ ಅಪ್ ಅಂತ ತಗೊಂಡಾಗ ಆ ಟೀಮ್ ಅಪ್ ಗೆ ಒಂದು ಅನ್ಯಾಯ ಮಾಡಾಗಿರ್ಬೋದು, ಅವ್ರ ಹತ್ರ ಒಂದು ಮ್ಯಾನಿಪುಲೇಟ್ ಮಾಡೋದಾಗಿರ್ಬೋದು, ಇವೆಲ್ಲ ವಿಷಯ ಕನ್ಸಿಡರ್ ಮಾಡಿ ಗಿಲ್ಲಿ ಕೂಡ ಸಖತ್ ಕ್ಲಾಸ್ ಇದೆ. ಅದೇ ರೀತಿಯಾಗಿ ಧ್ರುವಂತು ಮತ್ತೆ ಸುಧೀರ್, ಜಾನ್ವಿ ಅವರಿಗೆ ಕ್ಲಾಸ್ ಇದೆ. ಯಾಕಂದ್ರೆ ಕಳಪೆ ಅಂತ ಬಂದಾಗ ಅವ್ರನ್ನ ಇದು ಮಾಡ್ಬೋದೆ, ಡಿಸ್ಕಸ್ ಮಾಡಿ ಕಳಪೆ ಕೊಡ್ತಾರೆ. ಆ ಕಾರಣಕ್ಕೆ ಜಾನಿ ಅವ್ರಿಗಂತೂ ಎಕ್ಸ್ಪೆಕ್ಟೇ ಮಾಡಕ್ಕಾಗಲ್ಲ, ಆ ರೀತಿ ಎಲ್ಲ ಸಖತ್ತಾಗಿ ಕ್ಲಾಸ್ ಇದೆ. ಸಖತ್ತಾಗಿ ಮಿಕ್ಸಿಗಾಗಿ ರುಬ್ಬಿದಾರೆ ಅಂತ ಹೇಳ್ಬೋದು. ಆ ರೀತಿ ಇರುತ್ತೆ. ಚಾನಲ್ ಬಗ್ಗೆ ಆಗಿರ್ಬೋದು, ಇನ್ನೊಂದು ವಿಷಯ ಆಗಿರ್ಬೋದು, ಎಲ್ಲ ವಿಷಯಗಳ ಬಗ್ಗೆ ತಗೊಂಡಾಗ ಕಂಪ್ಲೀಟ್ ಆಗಿ ಜಾನಿ ಅವರಿಗೆ, ರಕ್ಷಿತಗೆ ಈ ವೀಕ್ ಅಂದ್ರೆ ಸ್ಯಾಟರ್ಡೆ ಎಪಿಸೋಡ್ ಅಲ್ಲಿ ಸಖತ್ ಕ್ಲಾಸ್ ಇರುತ್ತೆ. ಇನ್ನು ಅದಾದ್ಮೇಲೆ ಕಾಮನ್ ಆಗಿ ಅಂದ್ರೆ ರಿಷಾ, ರಾಶಿಕಾ, ರಕ್ಷಿತಾ, ಗಿಲ್ಲಿ, ಜಾನ್ವಿ ಈ 5 ಜನಕ್ಕೆ ಈ ಎಪಿಸೋಡ್ ಈ 5 ಜನ ಜೊತೆ ಅಂತ ಹೇಳ್ಬೋದು. ಅಪ್ರಿಸಿಯೇಷನ್ ತಗೊಂಡಾಗ ಅಶ್ವಿನಿ ಗೌಡಗೆ ಕಿಚ್ಚನ್ ಚಪ್ಪಾಳೆ ಸಿಕ್ಕಿದೆ. ಆಲ್ಮೋಸ್ಟ್ ಅಷ್ಟೇ ಟಚ್ ಟಚ್ ಮಾಡಿ ಸ್ವಲ್ಪ ಸ್ವಲ್ಪ ಬಿಟ್ಟಿದ್ದಾರೆ. ಇದು ಒಂದು ಅಪ್ಡೇಟ್ ಆಗಿತ್ತು. ದಯವಿಟ್ಟು ಚಾನಲ್ ಯಾರನ್ನ ಹೊಸ ನೋಡಿದ್ರೆ ಮಿಸ್ ಮಾಡ್ದಾನೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಅಪ್ಡೇಟ್ ಆದ್ರೂ ಅನ್ಕೊಳ್ಳಿ, ಪ್ರಿಡಿಕ್ಷನ್ ಆದ್ರೂ ಅನ್ಕೊಳ್ಳಿ, ಏನಾದ್ರೂ ಅನ್ಕೊಳ್ಳಿ, ಒಂದಂತೂ ಸತ್ಯ, ಎಪಿಸೋಡ್ ನೋಡಿದ್ಮೇಲೆ ಕಮೆಂಟ್ ಮಾಡೋದು ಮರಿಬೇಡ ಅಂತ ಹೇಳ್ತೀನಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ.